ಪ್ರೀತಿಯ ಮಕ್ಕಳ, ಐದನೇ ತರಗತಿ ಪದ್ಯ ಹನ್ನೊಂದು ಉದಯ ರಾಗ. ಇದನ್ನು ಬರೆದವರು ಪಂಜೆ ಮಂಗೇಶರಾಯರು. ನೋಡಿ, ಉದಯ ರಾಗ, ಉದಯ ಹೆಂಗೆ ಉದಯ, ಸೂರ್ಯ ಉದಯ ಆಗ್ತದಾನೆ, ಮಕ್ಳು ಹೆಂಗೆ ಆಡ್ತಿದ್ದಾರೆ, ಈ ಪದ್ಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಕವಿಯ ಪರಿಚಯ ಮಾಡ್ಕೊಳ್ಳೋಣ ಪ್ರೀತಿಯ ಮಕ್ಕಳೇ. ಕೃತಿಕಾರರ ಪರಿಚಯ. ಪಂಜೆ ಮಂಗೇಶರಾಯರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳತಾಲೂಕಿನಪಂಜೆಗ್ರಾಮದವರು. ಇವರು ಇಪ್ಪತ್ನಾಲ್ಕನೇ ಫೆಬ್ರವರಿ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯದ ನವೋದಯ ಕಾಲದ ಕವಿಗಳು, ಹಾಗೆಯೇ ಶ್ರೇಷ್ಠ ಶಿಕ್ಷಕರೂ ಆಗಿದ್ದರು. ಇವರು ಹುತ್ತರಿ ಹಾಡು, ತೆಂಕಣ ಗಾಳಿಯಾಟ, ನಾಗರಹಾವು, ಕೊಕ್ಕೊಕೋ ಕೋಳಿ, ಗುಡುಗುಡು ಗುಮ್ಮಟದೇವ, ಕೋಟಿ ಚೆನ್ನಯ್ಯ, ಇಲಿಗಳ ಥಕ ಥೈ ಇತ್ಯಾದಿ ಮಕ್ಕಳ ಸಾಹಿತ್ಯ ರಚಿಸಿದ್ದಾರೆ. ಇವರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ರಾಯಚೂರಿನಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇವರು ಸಾವಿರದ ಒಂಬೈನೂರ ಮೂವತ್ತೇಳು ಅಕ್ಟೋಬರ್ ಇಪ್ಪತ್ತೈದರಂದು ದೈವಾಧೀನರಾದರು. ಇಲ್ಲಿ ಕವಿ ಅಂದರೆ ಪಂಜೆ ಮಂಗೇಶರಾಯರು ಸೂರ್ಯೋದಯದ ಸೊಬಗನ್ನು ವರ್ಣಿಸಿದ್ದಾರೆ. ಬೆಳಕು ಕತ್ತಲನ್ನು ಒಡೆದೋಡಿಸುವ ಸಂದರ್ಭವನ್ನು ಕತ್ತಲೊಡನೆ ರವಿ ಜಗಳಾಡುವನು ಜಗಳಾಡುವನು ಎಂದು ವರ್ಣಿಸಿದ್ದಾರೆ. ಸೂರ್ಯ ಬಂಗಾರದ ಬಣ್ಣದ ಕಿರೀಟ ಧರಿಸಿ ಉದಯಿಸಿದಾಗ ಅವನ ಕಿರಣಗಳ ಸುಂದರತೆಯನ್ನು ಬಣ್ಣಿಸಿದ್ದಾರೆ. ರವಿ ಕತ್ತಲನ್ನು ಕಳೆದಂತೆ ಜ್ಞಾನ ಮಾನವನ ಮನದ ಕತ್ತಲನ್ನು ತೊಳೆಯುತ್ತದೆ. ಉನ್ನತ ಸ್ಥಾನಕ್ಕೇರಿದ ವ್ಯಕ್ತಿ ಅಹಂಕಾರವನ್ನು ಹೊಂದಿರಬಾರದು ಎನ್ನುವ ಸಂದೇಶವನ್ನು ಕವಿಯಲ್ಲಿ ನೀಡಿದ್ದಾರೆ. ಈಗ ಪದ್ಯವನ್ನು ವಾಚಿಸ್ತೀನಿ ಮಕ್ಕಳ ಹಾಗೂ ಪ್ರಿಯ ಮಿತ್ರರೇ. ಪದ್ಯ ಹನ್ನೊಂದು ಉದಯರಾಗ ಪಂಜೆ ಮಂಗೇಶರಾಯರು. ನೋಡಿ, ಹಾಡ್ತೀನಿ. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು, ಮೂಡಣ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು ಕುಣಿದಾಡುವನು. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು, ಮೂಡಣ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು ಕುಣಿದಾಡುವನು. ಬಂಗಾರದ ಚೆಲು ಬಿಸಿಲ ಕಿರೀಟದ ಶೃಂಗಾರದ ತಲೆ ಎತ್ತುವನು, ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಬಂಗಾರದ ಬಲು ಬಿಸಿಲ ಕಿರೀಟದ ಶೃಂಗಾರದ ತಲೆ ಎತ್ತುವನು, ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು.
ಅಂಗಕ್ಕೆ ರಂಗನು ಮೆತ್ತುವನು. ಮಾಡಿನ ಹುಲ್ಲಲಿ ಚಿನ್ನದ ಗೆರೆಯನ್ನು ಎಳೆಯುವನು ರವಿ ಎಳೆಯುವನು. ಕೂಡಲ ಕೋಣೆಯ ಕತ್ತಲೆ ಕೊಳೆಯನ್ನು ತೊಳೆಯುವನು ರವಿ ಹೊಳೆಯುವನು. ಮಾಡಿನ ಹುಲ್ಲಲಿ ಚಿನ್ನದ ಗೆರೆಯನ್ನು ಎಳೆಯುವನು ರವಿ ಎಳೆಯುವನು. ಕೂಡಲ ಕೋಣೆಯ ಕತ್ತಲೆ ಕೊಳೆಯನ್ನು ತೊಳೆಯುವನು ರವಿ ಹೊಳೆಯುವನು. ಏರುವನು ರವಿ ಏರುವನು, ಬಾನಳು ಸಣ್ಣಗೆ ತೋರುವನು. ಏರಿದವನು ಚಿಕ್ಕವನಿರಬೇಕೆಲೆ ಎಂಬ ಮಾತನು ಸಾರುವನು. ಏರುವನು ರವಿ ಏರುವನು, ಬಾನೊಳು ಸಣ್ಣಗೆ ತೋರುವನು. ಏರಿದವನು ಚಿಕ್ಕವನಿರಬೇಕೆಲೆ ಎಂಬ ಮಾತನು ಸಾರುವನು, ಎಂಬ ಮಾತನು ಸಾರುವನು, ಎಂಬ ಮಾತನು ಸಾರುವನು. ಇದರ ಅರ್ಥವನ್ನು ತಿಳ್ಕೊಳ್ಳೋಣ ಮಕ್ಕಳ. ಈಗ ಅರ್ಥವನ್ನು ತಿಳ್ಕೊಳ್ಳೋಣ. ಇಲ್ಲಿ ಪಂಜೆ ಮಂಗೇಶರಾಯರು ಹೇಳ್ತಾ ಇದ್ದಾರೆ ಮಕ್ಕಳು ಪದ್ಯ ಇದು. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು. ರವಿ ಅಂದ್ರೆ ಸೂರ್ಯ, ಭಾಸ್ಕರ, ನೇಸರ ಮೂಡ್ತಾ ಇದ್ದಾನೆ. ಎಲ್ಲಿ? ಮೂಡಣ ಅಂದ್ರೆ ಪೂರ್ವ ದಿಕ್ಕಿನಲ್ಲಿ. ಮೂಡುವನು ರವಿ ಮೂಡ್ತಾ ಇದ್ದಾನೆ. ಕತ್ತಲೆಯೊಡನೆ, ಕತ್ತಲೆ ಅಂದ್ರೆ ರಾತ್ರಿಯೊಡನೆ ಜಗಳಾಡ್ತಾನೆ ಬೆಳಕನ್ನು ಕೊಡುವುದಕ್ಕೆ. ಮೂಡಣ ಅಂದ್ರೆ ಪೂರ್ವ ದಿಕ್ಕು. ರಂಗಸ್ಥಳದಲ್ಲಿ ನೋಡಿ ಇಲ್ಲಿ ಹೆಂಗೆ ನೆತ್ತರ ಮಾಡಿದ, ಕೆಂಪಾದ ಬಣ್ಣದಿಂದ ಹೆಂಗ್ ಮಾಡಿದಾನೆ ನೋಡಿ ರವಿ ಸೂರ್ಯ. ಮೂಡಣ ರಂಗ ಸ್ಥಳದಲ್ಲಿ ನೆತ್ತರು, ನೆತ್ತರು ರಕ್ತ, ಇಲ್ಲಿ ಕೆಂಪು ಬಣ್ಣ ಅಂತ ಅರ್ಥ ಆಗ್ತದೆ. ಕೆಂಪು ಬಣ್ಣವನ್ನ ಮಾಡ್ತಾ ಇದ್ದಾನೆ, ಕುಣಿದಾಡ್ತಾ ಇದ್ದಾನೆ ಸೂರ್ಯ, ಕುಣಿದಾಡ್ತಾ ಇದ್ದಾನೆ ರವಿ ಅಂತ. ನೋಡಿ ಮಕ್ಳು ಎಷ್ಟು ಸಂತೋಷವಾಗಿದ್ದಾರೆ ಅಲ್ವಾ, ಎಷ್ಟು ಸಂತೋಷವಾಗಿದ್ದಾರೆ ನೋಡಿ. ಇಲ್ಲಿ ಮುಂದುವರೆದು ಹೇಳ್ತಾ ಇದ್ದಾರೆ ಕವಿಗಳು, ಬಂಗಾರದ ಚೆಲು ಬಿಸಿಲ ಕಿರೀಟದ ಶೃಂಗಾರದ ತಲೆ ಎತ್ತುವನು. ನೋಡಿ ಇವನು ಬಂಗಾರದ, ನೋಡಿ ಕೆಂಪು ಬಣ್ಣವನ್ನು ಇದನ್ನು ಬಂಗಾರದ ಒಂದು ಚೆಲು ಬಿಸಿಲ ಕಿರೀಟಕ್ಕೆ ಹೋಲಿಸಿದ್ದಾರೆ ಪಂಜೆ ಮಂಗೇಶರಾಯರು. ಶೃಂಗಾರ ಸಿಂಗಾರಗೊಂಡಿರುವಂತಹ ರವಿಯು ತಲೆ ಎತ್ತುತ್ತಾ ಇದ್ದಾನೆ. ತಲೆ ಎತ್ತಿ ಆದ್ಮೇಲೆ ತಲೆ ಎತ್ತಿದ ನೋಡಿ, ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ತೆಂಗು ಮರಗಳು, ತಾಳೆ ಮರಗಳು, ಬಾಳೆ ಮರಗಳು, ಇಂಥ ಮರಗಳ ಅಂಗಳಕ್ಕೆಲ್ಲ ರಂಗನು ಬಣ್ಣವನ್ನು ಮೆತ್ತಾ ಇದ್ದಾನೆ ರವಿ ಸೂರ್ಯ ನೇಸರು ಅಂತ ಹೇಳ್ತಾ ಇದ್ದಾರೆ ಮಕ್ಕಳ. ಮುಂದಿನ ಪದ್ಯದ ಅರ್ಥವನ್ನು ತಿಳ್ಕೊಳ್ಳಿ. ಮಾಡಿನ ಹುಲ್ಲಲ್ಲಿ ಚಿನ್ನದ ಗೆರೆಯನ್ನು ಎಳೆಯುವನು ರವಿ ಎಳೆಯುವನು. ಮಾಡು ನೋಡಿ, ಆಕಾಶವನ್ನೇ ಮಾಡು, ಮೋಡ ಮಾಡು. ಮಾ ಹುಲ್ಲಲ್ಲಿ ನೋಡಿ, ಹುಲ್ಲಿನ ತರ ಚಿನ್ನದ ಗೆರೆಗಳನ್ನ ತನ್ನ ಕಿರಣಗಳಲ್ಲಿ ಕೆಂಪಾದ ಗೆರೆಗಳನ್ನು ಎಳಿತಾ ಇದ್ದಾನೆ. ಎಳೆಯುವನು ರವಿ ಎಳಿತಾ ಇದ್ದಾನೆ. ಕೂಡಲ ಕೋಣೆಯ ಕತ್ತಲೆ ಕೊಳೆಯನ್ನು, ಜಗತ್ತಿನಲ್ಲಿ ಇರುವಂತ ಅಜ್ಞಾನ ಕತ್ತಲೆ ಎಂಬ ಕಳೆಯನ್ನ ಕೊಳೆಯನ್ನ ಕಳೀತಾ ಇದ್ದಾನೆ ರವಿ. ಆ ಕೊಳೆಯನ್ನ ತೆಗೆದಾಕಿ ಬೆಳಕನ್ನು ನೀಡ್ತಾ ಇದ್ದಾನೆ. ತೊಳೆಯುವನು ರವಿ ಹೊಳೆಯುವನು, ಆ ಕತ್ತಲನ್ನ ಒಡೆದೋಡಿಸಿ ರವಿ ಹೊಳಿತಾ ಇದ್ದಾನೆ, ಸೂರ್ಯ ಹೊಳಿತಾ ಇದ್ದಾನೆ ಅಂತೇಳಿ ಕವಿಗಳಾದ ಪಂಜೆ ಮಂಗೇಶರಾಯರು ಹೇಳ್ತಾ ಇದ್ದಾರೆ. ಮುಂದೆ ಏರುವನು ರವಿ ಏರುವನು, ನೋಡಿ ಏರ್ತಾ ಇದ್ದಾನೆ ರವಿ, ಸೂರ್ಯ ಏರ್ತಾ ಇದ್ದಾನೆ. ಬಾನೊಳು ಅಂದ್ರೆ ಆಕಾಶದಲ್ಲಿ ಸಣ್ಣಗೆ ತೋರುವನು, ಸ ಬಾನೊಳು ಸಣ್ಣಗೆ ತೋರುವನು ಅಂದ್ರೆ ಬಾನಿನಲ್ಲಿ ಸಣ್ಣದಾಗಿ ಚಿಕ್ಕದಾಗಿ ತೋರ್ತಾ ಇದ್ದಾನೆ. ಏರಿದವನು ಚಿಕ್ಕವನಿರಬೇಕಿಲೆ, ಏರಿದವನು ಚಿಕ್ಕವನಿರ್ಬೇಕು, ಆಮೇಲೆ ದೊಡ್ಡವರಾಗ್ತಾರೆ ಎಂಬ ಮಾತನ್ನು ಸಾರುವನು. ಇದು ಸಮಾಜಕ್ಕೆ, ಮಕ್ಕಳಿಗೆ ತುಂಬಾ ಒಂದು ಪ್ರಭಾವಪೂರ್ಣವಾದ ಮಾತಾಗಿದೆ ಮಕ್ಕಳ. ಈ ರೀತಿ ರವಿ ತರ ನೀವೆಲ್ಲರೂ ಸಹ ಪ್ರಕಾಶಮಾನಗೊಳ್ಳದು ಉತ್ತಮವಾದ ಭವಿಷ್ಯವನ್ನ ಕಲ್ಪಿಸ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.